ನಮಸ್ಕಾರ ಸ್ನೇಹಿತರೆ, ಆ, ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕೆಂದರೆ ಇದು ತುಂಬ ಇಂಪಾರ್ಟೆಂಟು ಅನಿಸುತ್ತೆ ನನಗೆ. ಮೊನ್ನೆ ನಮ್ಮ ಒಬ್ಬರು ಆತ್ಮೀಯ ಸ್ನೇಹಿತರು, ಹಿರಿಯರು, ಅವ್ರನ್ನ ನೋಡಬೇಕು ಅಂತ ಅವ್ರ ಮನೆಗೆ ಹೋದೆ. ಮನೆಗೆ ಹೋದರೆ ಇಲ್ಲ, ಅವ್ರು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ ಅಂತ ಪಕ್ಕದ ಮನೆಯವರು ಅಡ್ರೆಸ್ ಕೊಟ್ಟರು. ಸರಿ, ಅಡ್ರೆಸ್ ಹುಡ್ಕೊಂಡು ಹೋದೆ. ಆ, ಯಾವುದೋ ಒಂದು ಗಾರ್ಡನ್ನೋ ಏನೋ ಒಂಥರ ಇತ್ತು ಹೆಸರು. ಅಲ್ಲಿ ಹೋದ ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ. ಅವರು ಸಂತೋಷವಾಗಿ ಆಚೆ ಬಂದು ನನ್ನ ಕರ್ಕೊಂಡು ಹೋದರು. ಲೊಕ್ಯಾಲಿಟಿ, ಮನೆಗಳು ತುಂಬ ಮನೆಗಳಿದೆ. ಅವ್ರ ಮನೆ ತೋರಿಸಿದ್ರು. ತುಂಬ ಚೆನ್ನಾಗಿದೆ ಮನೆ, ತುಂಬ ಕ್ಲೀನಾಗಿದೆ, ವಿಶಾಲವಾಗಿದೆ. ಆಮೇಲೆ ಎಲ್ಲ ಫೆಸಿಲಿಟೀಸು ಇದೆ. ಏನೋ ಫೋನ್ ಮಾಡಿದ್ರೆ ಸಾಕು, ಎಲ್ಲ ಬರುತ್ತೆ ಅವ್ರಿಗೆ. ಕಾರ್ ಇದೆ, ಡಾಕ್ಟ್ರ್ ಇದ್ದಾರೆ, ಎಲ್ಲ ಚೆನ್ನಾಗಿದೆ. ಆಮೇಲೆ ಬೆಡ್ರೂಮ್ ತುಂಬ ಚೆನ್ನಾಗಿದೆ, ಟಾಯ್ಲೆಟ್ಸ್ ಕ್ಲೀನಾಗಿದೆ, ಒಳ್ಳೆ ಹೋಟೆಲ್ ಥರನೇ ಇದೆ. ಸರಿ, ನಾನು ಕೇಳಿದೆ, ಸರ್ ಇಲ್ಲೆಲ್ಲಿ ಏನು ಬಂದ್ರಿ ಸರ್ ನೀವು, ಆ ಮನೆ ಯಾಕೆ ಬಿಟ್ರಿ ಅಂತ. ಅದಕ್ಕೆ ಅವ್ರು ಹೇಳಿದ್ರೆ, ಇಲ್ಲ ಸರ್, ನನ್ನ ಹೆಂಡತಿ ಹೋಗ್ಬಿಟ್ಲಲ್ಲ, ಪಾಪ ಮಕ್ಕಳಿಬ್ಬರು ಹೊರದೇಶದಲ್ಲಿದ್ದಾರೆ, ನಾನು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಅವ್ರು ಇಲ್ಲಿಗೆ ಬರೋಕ್ಕಾಗಲ್ಲ. ಅದಕ್ಕೇನು ಮಾಡಿದ್ರು ಅಂದರೆ, ನೋಡಿ ಪಾಪ ಎಷ್ಟು ಪ್ರೀತಿ ನನ್ನ ಮೇಲೆ ಅಂದರೆ, ಇಷ್ಟು ಒಳ್ಳೆ ಜಾಗಕ್ಕೆ ತಂದು ಬಿಟ್ಟಿದ್ದಾರೆ, ಎಷ್ಟೊಂದು ಕಾಸ್ಟ್ಲಿ ಇದು, ಅಷ್ಟು ದುಡ್ಡು ಅವರೇ ಕೊಡ್ತಾರೆ ಪಾಪ ಮಕ್ಕಳು, ಇಷ್ಟೊಂದು ಕಾಸ್ಟ್ಲಿ ಈ ಮನೆಗೆ, ಇಷ್ಟೊಂದು ಕಾಸ್ಟ್ಲಿ ಏರಿಯಾ, ಫೆಸಿಲಿಟೀಸು ಎಲ್ಲ ತುಂಬ ದುಡ್ಡಾಗುತ್ತೆ, ಎಲ್ಲ ಮಕ್ಕಳೇ ಕೊಡ್ತಾರೆ, ಎಷ್ಟೊಂದು ಪ್ರೀತಿ ನೋಡಿ ನನ್ನ ಮೇಲೆ ಅವ್ರಿಗೆ. ಆದರೆ ಅವ್ರಿಗೆ ಗೊತ್ತಿಲ್ಲ, ಇದು ಒಂದು ಫೈವ್ ಸ್ಟಾರ್ ಅನಾಥಾಶ್ರಮ ಅಷ್ಟೆ. ನನಗೆಲ್ಲ ಫೆಸಿಲಿಟಿನೂ ಇದೆ, ಎಲ್ಲದನ್ನೂ ಮಕ್ಕಳು ಕೊಟ್ಟಿದ್ದಾರೆ ಪಾಪ. ಆದರೆ ಇದೊಂದು ಅನಾಥಾಶ್ರಮ, ನಂತರದವರು ತುಂಬ ಜನ ಇದ್ದಾರೆ ಇಲ್ಲಿ. ಇದು ಒಂದು ಫೈವ್ ಸ್ಟಾರ್ ಅನಾಥಾಶ್ರಮ ಅಷ್ಟೆ. ನನ್ನ ಮಕ್ಕಳಿಗೆ ಅರ್ಥ ಆಗ್ತಾ ಇಲ್ಲ, ಈ ವಯಸ್ಸಲ್ಲಿ ನನಗೆ ಈ ಫೆಸಿಲಿಟೀಸಿಂದ ಏನೂ ಅವಶ್ಯಕತೆ ಇಲ್ಲ. ಮಕ್ಕಳನ್ನು ತಪ್ಕೊಳ್ಬೇಕು, ಮೊಮ್ಮಕ್ಕಳನ್ನ ತಪ್ಕೊಂಡು ಮಾತಾಡಬೇಕು ಅನಿಸುತ್ತೆ, ಮಕ್ಕಳ ಹತ್ತಿರದಲ್ಲಿರಲಿ ಅನಿಸುತ್ತೆ, ಅವ್ರ ಮಾತು ಕೇಳಬೇಕು ಅನಿಸುತ್ತೆ. ಆದರೆ ಪಾಪ ಅವ್ರಿಗೆ ಈ ನನ್ನ ಭಾವನೆ ಅರ್ಥ ಆಗ್ತಾ ಇಲ್ಲ. ಅವ್ರ ಪ್ರಕಾರ ಇಷ್ಟೊಂದೆಲ್ಲ ದುಡ್ಡು ಕೊಟ್ಟು ಎಲ್ಲ ಫೆಸಿಲಿಟಿ ಕೊಟ್ಟಿದ್ದಾರಲ್ಲ, ಅಂದರೆ ನಾನು ಸಂತೋಷವಾಗಿದ್ದೀನಿ ಅಂದ್ಕೊಂಡಿದ್ದಾರೆ, ನಾನು ಹಾಗೆ ಆ್ಯಕ್ಟ್ ಮಾಡ್ತಾಯಿದ್ದೀನಿ, ಇನ್ನೇನು ಮಾಡಲಿ, ಸಂತೋಷವಾಗಿರಲಿ ಅಂತ ಅಂತಂದರು. ಸ್ನೇಹಿತರೆ, ಇತ್ತೀಚೆಗೆ ಈ ಈ ರೀತಿಯ ಘಟನೆಗಳು, ಈ ರೀತಿಯ ಪರಿಸ್ಥಿತಿಗಳು ಜಾಸ್ತಿ ಆಗ್ತಾ ಇದೆ ಅನಿಸುತ್ತೆ ಅಲ್ವಾ? ನಾನು ಯೋಚನೆ ಮಾಡಿದೆ, ಯಾಕೆ ನಮ್ಮ ಮಕ್ಕಳಿಗೆ ಅರ್ಥನೇ ಆಗ್ತಾ ಇಲ್ಲ, ತಂದೆ ತಾಯಿಗಳಿಗೆ ಈ ವಯಸ್ಸಲ್ಲಿ ಈ ಫೆಸಿಲಿಟೀಸ್ ಬೇಕಾಗಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಬೇರೆ ಏನೋ ಬೇಕು ಅಂತ ಯಾಕೆ ಅರ್ಥ ಆಗ್ತಾ ಇಲ್ಲ? ನಾನು ಯೋಚನೆ ಮಾಡಿದೆ ಸ್ನೇಹಿತರೆ, ನಿಮಗೂ ಸರಿ ಅನಿಸುತ್ತೆ. ನಾವು ನಮ್ಮ ಮಕ್ಕಳು ಚಿಕ್ಕವರು ಇದ್ದಾಗಲೂ ಹೀಗೆ ನಡ್ಕೋತಾ ಇದ್ದೀವೇನೋ ಅನ್ಸುತ್ತಲ್ವ ಇತ್ತೀಚೆಗೆ. ಅವ್ರು ಕೇಳ್ದಂಗೆಲ್ಲ ಏನು ಬೇಕೋ ಕೊಡಿಸೋದು, ತುಂಬ ಕಾಸ್ಟ್ಲಿ ಆಟದ ಸಾಮಾನು ಕೊಡಿಸಿದ್ರೆ, ಕಾಸ್ಟ್ಲಿ ಮೊಬೈಲ್ ಫೋನ್ ಕೊಡಿಸಿದ್ರೆ, ಕಾಸ್ಟ್ಲಿ ಗಾಡಿ ಕೊಡಿಸಿದ್ರೆ ತುಂಬ ಪ್ರೀತಿ ಇದೆ ಅಂತ ವ್ಯಕ್ತಪಡಿಸ್ತಾ ಇದ್ದೀವಿ ಅಂತ ಮಕ್ಕಳಿಗೆ ಅರ್ಥ ಆಗಂಗೆ ಮಾಡ್ತಾ ಇದ್ದೀವಲ್ಲ. ಮಕ್ಕಳ ಮನಸ್ಸಿನಲ್ಲಿ ನಾವು ನಾವು ಜಾಸ್ತಿ ನಿಮಗೋಸ್ಕರ ಸ್ಪೆಂಡ್ ಮಾಡ್ತಾ ಇದ್ರೆ ನಮಗೆ ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ ಇದೆ ಅಂತಲೇ ಹೇಳ್ಕೊಡ್ತಾ ಇದ್ದೀವಲ್ವ. ಈ ಮಕ್ಕಳು ದೊಡ್ಡವರಾದಮೇಲೆ ಭಾವನೆಗಳು, ಎಮೋಷನ್ಸು ಅಲ್ಲ, ನಾನು ನಮ್ಮ ಅಪ್ಪ ಅಮ್ಮಂಗೆ ಜಾಸ್ತಿ ಖರ್ಚು ಮಾಡಿದ್ರೆ ಸಾಕು, ನನ್ನ ಪ್ರೀತಿ ವ್ಯಕ್ತಪಡಿಸ್ದಂಗೆ ಅನ್ಕೋತಾರೆ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ. ಆದ್ದರಿಂದ ನಮ್ಮ ಮಕ್ಕಳಿಗೆ ನಾವು ಕಾಸ್ಟ್ಲಿದೇನು ಕೊಡಿಸೋ ಅವಶ್ಯಕತೆ ಇಲ್ಲ ಅಲ್ವಾ? ಚಿಕ್ಕ ಮಕ್ಕಳಲ್ಲಿ ನಾವು ಅವ್ರಿಗೆ ಪ್ರೀತಿ ವಾತ್ಸಲ್ಯ ಕೊಟ್ಟು ಜೀವನದಲ್ಲಿ ಈ ಬಾಂಧವ್ಯಗಳು ಮುಖ್ಯ ಅಂತ ಹೇಳ್ಕೊಟ್ರೆ ಬಹುಶಃ ನಾವು ದೊಡ್ಡವರಾದಾಗ ಅವರು ನಮ್ಮನ್ನು ಹಾಗೆ ನೋಡ್ಕೋತಾರೇನೋ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? ಸ್ವಲ್ಪ ಯೋಚನೆ ಮಾಡಿ ಅಲ್ವಾ? ಅವ್ರನ್ನಂತೂ ನೋಡಿ ನಂಗೆ ಬಹಳ ದುಃಖ ಆಗಿದ್ದಂತೂ ಉಂಟು.